ನಮಸ್ಕಾರ. ಇವತ್ತು ನಾವು ತುಲಾ ರಾಶಿಯವರ ವ್ಯಕ್ತಿತ್ವದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು.
ತುಲಾ ರಾಶಿಯವರ ಸ್ವಭಾವ, ಅವರ ಒಳ್ಳೆ ಗುಣಗಳು ಮತ್ತೆ ಆಮ್, ಕೆಲವೊಮ್ಮೆ ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳ ಬಗ್ಗೆ ಗಮನ ಹರಿಸೋಣ ಅಲ್ವಾ?
ಖಂಡಿತ. ಮುಖ್ಯವಾಗಿ ಅವರ ಆ ಬ್ಯಾಲೆನ್ಸ್ ಹುಡುಕೋ ಗುಣ ಇದೆಯಲ್ಲ, ಸಮತೋಲನ, ಅಲ್ಲಿಂದ ಶುರು ಮಾಡೋಣ.
ಮೊದಲನಿಗೆ ಅದೇ ಸಮತೋಲನೆ. ತುಲಾ ಅಂದ್ರೆ ತಕ್ಕಡಿ ಗೊತ್ತಲ್ಲ, ಎಲ್ಲಾದ್ರನೂ ಬ್ಯಾಲೆನ್ಸ್ ಬೇಕು ಅವ್ರಿನೇ.
ಹೌದು, ಅದಕ್ಕೆ ಅನ್ಸತ್ತೆ ಕೆಲವೊಮ್ಮೆ ನಿರ್ಧಾರ ತಗೊಳ್ಳೋಕೆ ಸ್ವಲ್ಪ ಟೈಮ್ ತಗೋತಾರೆ, ತಪ್ಪು ಮಾಡಬಾರ್ದು ಅಂತ.
ಹೌದು, ಅಪ್ಪ ಇಷ್ಟಾನ, ಅಮ್ಮ ಇಷ್ಟಾನ, ಅಥವಾ ಫ್ರೆಂಡ್ಸಲ್ಲಿ ಯಾರು ಬೆಸ್ಟ್ ಅಂದ್ರೆ ಇಬ್ರು ಅಂತ ಹೇಳ್ತಾರಂತೆ.
ಹ್ಮ್ ಅದರ ಹಿಂದಿನ ಕಾರಣ ಅಂದ್ರೆ ನ್ಯಾಯವಾಗಿರಬೇಕು ಅನ್ನೋದು. ಎಲ್ಲ ದೃಷ್ಟಿಕೋನಗಳನ್ನ ನೋಡಿ ತೂಗಿ ಆಮೇಲೆ ಒಂದು ನಿರ್ಧಾರಕ್ಕೆ ಬರೋದು, ಅದೇ ತಕ್ಕಡಿ ಸ್ವಭಾವ.
ಸರಿ, ಈ ಬ್ಯಾಲೆನ್ಸ್ ಅವರ ಸೋಷಿಯಲ್ ಲೈಫಲ್ಲಿ ಹೇಗೆ ಕಾಣಿಸುತ್ತೆ? ಅವರು ಅಂದ್ರೆ ತುಂಬಾ ಚಾರ್ಮಿಂಗ್ ಅಂಟಾರಲ್ಲ?
ಹೌದು ಹೌದು ಪ್ರಕಾರ ಮಾತು ತುಂಬಾ ಸ್ವೀಟ್ ಆಗಿರುತ್ತೆ, ಮೊದಲ ನೋಟದಲ್ಲೇ ಇಂಪ್ರೆಸ್ ಮಾಡ್ತಾರೆ.
ಹ್ಮ್ ಜನರನ್ನ ಬೇಗ ಅರ್ಥ ಮಾಡ್ಕೋತಾರೆ ಅಂತ ಕೂಡ ಹೇಳಿದ್ದಾರೆ. ಅವರ ಎನರ್ಜಿ ಓದೋದ್ರಲ್ಲಿ ನಿಪುಣರು ಅಂತ.
ಎಕ್ಸಾಕ್ಟ್ಲಿ. ಯಾರ ಜೊತೆ ಬೇಕಾದ್ರೂ ಒಂದು ಕಪ್ ಚಹಾ ಕುಡಿದ್ಬಿಡ್ತೀನಿ ಅನ್ನೋ ಥರ. ಅಂದ್ರೆ ಯಾರ ಜೊತೆನೂ ಕನೆಕ್ಟ್ ಆಗ್ತಾರೆ.
ಇದರ ಪರಿಣಾಮ ಏನು? ಅವರ ಚಾರ್ಮಿಂದ ಆ ಗೆಟ್ ಅವೇ ವಿತ್ ಎನಿಥಿಂಗ್ ಅಂತಾರಲ್ಲ, ಹಾಗಾಗಿತ್ತಾ?
ಹ್ಮ್ ಸುಲಭವಾಗಿ ಜನಗಳ ಜೊತೆ ಬೆರೀತಾರೆ, ನೆಟ್ವರ್ಕ್ ಮಾಡ್ಕೊಳ್ತಾರೆ. ಅವರ ಸೋಷಿಯಲ್ ಸ್ಕಿಲ್ಸ್ ಅದ್ಭುತ ಅಂತಾರೆ.
ಓಕೆ, ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಫ್ರೆಂಡ್ಸ್ ವಿಷಯಕ್ಕೆ ಬಂದ್ರೆ ತುಂಬಾನೇ ಲಾಯಲ್ ಅಂತೆ, ಅಂದ್ರೆ ಅವರಿಗೋಸ್ಕರ ಎಲ್ಲಿವರೆಗೂ ಹೋಗ್ತಾರಂತೆ.
ಹೌದು.
ಆದ್ರೆ ಅಷ್ಟು ಕ್ಲೋಸ್ ಇಲ್ಲದವರತ್ರ ಜಗಳ ಬೇಡ ಅಂತ ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಆಗಿ ಸಿಹಿಯಾಗೆ ಮಾತಾಡಿ ಪರಿಸ್ಥಿತಿ ನಿಭಾಯಿಸ್ತಾರಂತೆ.
ಹ್ಮ್.
ಇದು ಹೇಗೆ? ಒಂದ್ ಕಡೆ ಲಾಯಲ್ಟಿ, ಇನ್ನೊಂದ್ ಕಡೆ
ಇದು ಬಹುಶಃ ಅವರ ಸಾಮರಸ್ಯ ಕಾಪಾಡಿಕೊಳ್ಳೋ ಗುಣ ಇದೆಯಲ್ಲ, ಅದರಿಂದ ಬಂದಿರ್ಬೋದು.
ಹ್ಮ್
ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು ಅನ್ನೋದು. ಕ್ಲೋಸ್ ಇಲ್ಲ ಅಂದಾಗ ನೇರವಾಗಿ ಹೇಳಿ ಬೇಜಾರ್ ಮಾಡ್ಕೊಳ್ಳೋ ಬದಲು ಡಿಪ್ಲೊಮ್ಯಾಟಿಕ್ ಆಗ್ತಾರೆ.
ಸರಿ ಸರಿ. ಇನ್ನು ಸೌಂದರ್ಯ ಪ್ರಜ್ಞೆ ಬಗ್ಗೆ, ಅವರಿಗೆ ಸುಂದರವಾಗಿ ಕಾಣೋದ್ ಇಷ್ಟ ಅಂತೆ.
ಹೌದು, ಏನೋ ಒಂದು ಸಾಧಾರಣ ವಿಷಯಕ್ಕೂ ತಮ್ಮ ಟಚ್ ಕೊಟ್ಟು ಅದನ್ನ ಎಸ್ಥೆಟಿಕ್ ಆಗಿ ಮಾಡ್ತಾರೆ ಅಂತ.
ಆ ಇದನ್ನ ಶುಕ್ರ ಗ್ರಹಕ್ಕೆ ಲಿಂಕ್ ಮಾಡ್, ಸೌಂದರ್ಯ, ಪ್ರೀತಿ ಅಲ್ವಾ?
ಹೌದು, ಶುಕ್ರನ ಪ್ರಭಾವ ಇದು ಅವರ ಸೆಲ್ಫ್ ಕೇರ್ ಐಡಿಯಾಗೂ ಕನೆಕ್ಟ್ ಆಗುತ್ತೆ. ಅಂದ್ರೆ ತಮಗೋಸ್ಕರ ಖರ್ಚು ಮಾಡೋದು, ಒಳ್ಳೆ ಬಟ್ಟೆ, ವಸ್ತುಗಳು, ಇದೇ ಸೆಲ್ಫ್ ಕೇರ್ ಅಂತ ಅವ್ರು ಅನ್ಕೋಬೋದು ಅಂತ.
ಅವರಿಗೆ ಸಾಫ್ಟ್ ರೊಮ್ಯಾಂಟಿಕ್ ಮ್ಯೂಸಿಕ್ ಇಷ್ಟ ಆಗುತ್ತೆ ಅಂತಾನೂ ಇದೆ.
ಹ್ಮ್ ಆದ್ರೆ ಸೆಲ್ಫ್ ಕೇರ್ ಅಂದ್ರೆ ಬರೀ ದುಡ್ಡು ಖರ್ಚು ಮಾಡೋದಲ್ಲ ಅಂತ.
ಓಕೆ.
ಇನ್ನು ಕೆಲವೊಂದು ರಹಸ್ಯಗಳು, ಅಂದ್ರೆ ಅಷ್ಟು ಸುಲಭವಾಗಿ ಗೊತ್ತಾಗದ ವಿಷಯಗಳು. ಅವರು ಒಳಗೊಳಗೆ ತುಂಬಾ ನೋವನ್ನ ಬಚ್ಚಿಟ್ಕೊಳ್ತಾರಂತೆ.
ಹೌದಾ?
ಹೌದು, ಕಷ್ಟಗಳನ್ನ ಬೇಗ ಹಂಚ್ಕೊಳ್ಳೋಲ್ವಂತೆ. ಆಶ್ಚರ್ಯ ಅಲ್ವಾ?
ನಿಜಕ್ಕೂ ಆಶ್ಚರ್ಯ. ಹೊರಗಿಂದ ನೋಡೋಕೆ ಅಷ್ಟು ಶಾಂತವಾಗಿ ಖುಷಿಯಾಗಿ ಕಾಣೋರು.
ಅಷ್ಟೇ ಅಲ್ಲ, ಬೇಗ ಬೋರ್ ಆಗ್ಬಿಡುತ್ತಂತೆ ಒಂದೇ ವಿಷಯದಲ್ಲಿ. ಸ್ವಲ್ಪ ಚಂಚಲ ಸ್ವಭಾವ, ವೆರಿ ರೆಸ್ಟ್ಲೆಸ್ ಸೋಲ್ ಅಂತಾರೆ.
ಹ್ಮ್
ಇದು ಒಂಥರ ಕಾಂಟ್ರಾಸ್ಟ್ ಅಲ್ವಾ? ಆ ಚಾರ್ಮಿಂಗ್ ಹೊರನೋಟದ ಹಿಂದೆ ಈ ಥರ ಚಡಪಟಿಕೆ ಇರ್ಬೋದು. ಬಹುಶಃ ಅವ್ರನ್ನವರು ಸ್ವಲ್ಪ ಜಾಸ್ತಿ ಶೇರ್ ಮಾಡ್ಕೋಬೇಕು ಅಂತ.
ಹೌದು, ಇನ್ನೊಂದು ಮಜಾವಾದ ರಹಸ್ಯ ಕೂಡ ಇದೆ.
ಓಹೋ, ಏನದು?
ತುಲಾರಾಶಿಯವರು ಕನ್ನಡಿ ಮುಂದೆ ಅಥವಾ ಎಲ್ಲಾದ್ರೂ ತಮ್ಮ ಪ್ರತಿಬಿಂಬ ಕಂಡ್ರೆ ಒಂದು ಸೆಕೆಂಡ್ ನಿಂತು ಹೇಗ್ ಕಾಣ್ತಾ ಇದ್ದೀನಿ ಅಂತ ನೋಡ್ಕೋತಾರಂತೆ.
ಹಾ, ಇದು ನಿಜಾನಾ?
ಹೌದು, ಇದು ಅವರ ಸೆಲ್ಫ್ ಎಸ್ಟೀಮ್ ಬೂಸ್ಟ್ ಮಾಡೋ ಒಂದು ಟೆಕ್ನಿಕ್ ಅಂತೆ.
ಹ್ಮ್
ಇದು ಕೇಳೋಕೆ ತಮಾಷೆ ಆಗಿದೆ, ಆದ್ರೆ ಬಹುಶಃ ಅವರ ಸೌಂದರ್ಯ ಪ್ರಜ್ಞೆ, ತಮ್ಮ ಬಗ್ಗೆ ಇರೋ ಕಾಳಜಿನ ತೋರ್ಸುತ್ತೆ ಅನ್ಸುತ್ತೆ. ಸ್ವಲ್ಪ ಎಲ್ರೂ ರಿಲೇಟ್ ಮಾಡಬಹುದು ಇದನ್ನ.
ಇನ್ನು ರಿಲೇಶನ್ಶಿಪ್ಸಲ್ಲಿರೋರಿಗೆ ಒಂದು ಸಲಹೆ ಕೊಡ್ತಾರೆ, ತುಲಾ ರಾಶಿಯವ್ರನ್ನ ಆಗಾಗ ಹೊಗಳಿ ಅಂತ.
ಹ್ಮ್
ಲುಕಿಂಗ್ ಹ್ಯಾಂಡ್ಸಮ್ ಅಥವಾ ಬ್ಯೂಟಿಫುಲ್ ಅಂತ ಹೇಳಿದ್ರೆ ಖುಷಿ ಪಡ್ತಾರಂತೆ.
ಅಂದ್ರೆ ಬಾಹ್ಯ ಪ್ರೋತ್ಸಾಹ ಬೇಕು ಅವರಿಗೆ.
ಹೌದು, ಶುಕ್ರನ ಪ್ರಭಾವದಿಂದ ಪ್ರೀತಿ ಮೇಲೆ ಗಮನ ಇರೋದ್ರಿಂದ ಕೆಲವೊಮ್ಮೆ ಒಂದಕ್ಕಿಂತ ಹೆಚ್ಚು ಸಂಬಂಧಗಳಲ್ಲಿ ಆಸಕ್ತಿ ಬರೋ ಸಾಧ್ಯತೆ ಇದೆ ಅಂತ.
ಹ್ಮ್ ಗಮನಿಸಬೇಕಾದ ಅಂಶ ಅದು. ಆ ಪ್ರಶಂಸೆ, ಹೊಗಳಿಕೆ ಅವರ ಕಾನ್ಫಿಡೆನ್ಸ್ಗೆ ಮುಖ್ಯ ಇರಬಹುದು.
ಕೊನೆಯದಾಗಿ ಹೊಂದಾಣಿಕೆ ಬಗ್ಗೆ. ಮೇಷ, ಧನು, ಮಿಥುನ ರಾಶಿಗಳು ತುಲಾ ಜೊತೆ ಚೆನ್ನಾಗಿ ಹೊಂದ್ಕೋತಾರಂತೆ.
ಓಕೆ.
ಅವರ ತತ್ವ ವಾಯು, ಗ್ರಹ ಶುಕ್ರ, ಲಕ್ಕಿ ಕಲರ್ಸ್ ನೀಲಿ, ಗುಲಾಬಿ ಮತ್ತು ಲಕ್ಕಿ ಸ್ಟೋನ್ಸ್ ಓಪಲ್ ಮತ್ತು ಡೈಮಂಡ್. ಸರಿ, ಈ ಜ್ಯೋತಿಷ್ಯದ ಡೀಟೇಲ್ಸ್ ಆಸಕ್ತಿ ಇರೋರಿಗೆ ಯೂಸ್ ಆಗ್ಬೋದು. ವಾಯುತತ್ವದ ರಾಶಿಗಳ ಜೊತೆ ಹೊಂದಾಣಿಕೆ ಅಂದ್ರೆ ಬಹುಶಃ ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ ಅಂತ ಇರ್ಬೋದು.
ಒಟ್ಟಾರೆಯಾಗಿ ನೋಡಿದ್ರೆ ಇವತ್ತಿನ ಚರ್ಚೆಯಿಂದ ತುಲಾರಾಶಿಯವರು ಅಂದ್ರೆ ಆ ಸಮತೋಲನ ಹುಡುಕೋರು, ಆಕರ್ಷಕ ವ್ಯಕ್ತಿತ್ವದವರು, ಸೋಷಿಯಲ್ ಆಗಿ ಸ್ಕಿಲ್ಡ್, ಆದ್ರೆ ಸ್ವಲ್ಪ ನಿರ್ಧಾರ ತಗೊಳಕ್ಕೆ ಹಿಂದೆ ಮುಂದೆ ನೋಡೋದು, ಒಳಗೊಳಗೆ ಚಂಚಲತೆ ಇರೋದು, ಇದೆಲ್ಲ ಗೊತ್ತಾಯ್ತು.
ಹೌದು, ಜೊತೆಗೆ ಸೌಂದರ್ಯ ಪ್ರಿಯರು, ಸ್ನೇಹಿತರಿಗೆ ನಿಷ್ಠರು, ಆದರೆ ತಮ್ಮ ನೋವನ್ನು ಒಳಗೆ ಇಟ್ಕೊಳ್ಳೋ ಸಾಧ್ಯತೆನೂ ಇದೆ.
ತುಲಾರಾಶಿಯವರು ಅಥವಾ ಅವರನ್ನ ಬಲ್ಲವರು ಈ ವಿಷಯಗಳ ಬಗ್ಗೆ ಯೋಚನೆ ಮಾಡಬಹುದು. ಕಮೆಂಟ್ಸ್ ಹಾಕಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ ಅಂತ.
ಈ ಚರ್ಚೆಯ ಕೊನೆಗೆ ಒಂದು ಯೋಚನೆ. ತುಲಾರಾಶಿಯವರು ತೋರ್ಸೋ ಆ ಸಾಮರಸ್ಯ, ಆ ಬ್ಯಾಲೆನ್ಸ್ ಇದೆಯಲ್ಲ, ಅದು ನಿಜವಾದದ್ದಾ ಅಥವಾ ಒಳಗಿನ ಗೊಂದಲ, ಚಂಚಲತೆಯನ್ನ ಮರೆಮಾಚೋ ಒಂದು ಮುಖವಾಡನ? ಇದು ಯೋಚಿಸಬೇಕಾದ ವಿಷಯವೇ ಸರಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.